ಪ್ಲೇ ಮಾಡಿದ್ಯಾ?
ಮಾಡಿದ್ದೀನಿ, ನೋಡ್ಬೇಡ.
ಇಲ್ಲ, ನಾನು ಹಿಂಗೆ.
ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದ ತಕ್ಷಣ ಎಲ್ಲ ಕೇಳಿದ್ರು ಎಷ್ಟು ಬಂತು ದುಡ್ಡು ಅಂತ.
ಹ್ಞೂ
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ಈ ವಿಡಿಯೋದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಕೆಲವೊಂದು ಇನ್ಫಾರ್ಮೇಷನ್ ನಿಮಗೋಸ್ಕರ ಶೇರ್ ಮಾಡಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಹಸ್ಬೆಂಡ್ ನನ್ನ ಜೊತೆ ಇದ್ದಾರೆ. ವಿಡಿಯೋ ಕೊನೆ ತನಕ ನೋಡಿ.
ಹ್ಞೂ
ನಮ್ಮ ಯೂಟ್ಯೂಬ್ ಚಾನಲ್ ಇವತ್ತು ನೋಡು ನೋಡು, it's okay ಆಯಿತಾ?
ಹಾಂ ನೋಡ್ಬೇಕಲ್ಲ ವಿಡಿಯೋ. ಹಾಂ ಹಾಂ ಹೇಳು, ಗೊತ್ತಾಗ್ತಿದೆ.
ಸರಿ, ಗೊತ್ತಾಗ್ತಿದ್ಯಾ?
ಹಾಂ ಹಾಂ ಓಕೆ, ನಮ್ಮದೇ ಕ್ಯಾಮ್ರಾ ಅಲ್ಲ.
ಹಾಂ, ಕ್ಯಾಮ್ರಾ ನೋಡ್ಬೋದು ನೀನು. ಓಕೆ, ಹಾಂ, ನಮ್ಮದೇ camera.
ಹಾ, ಹೇಳ್ರಪ್ಪ, ಹೇಳ್ರು.
Okay, so YouTube channel open ಮಾಡಿದಾಗಿಂದ ನಿಮ್ಮದು ವಾಯ್ಸ್ ಓವರು, ನಿಮ್ಮದು ವಿಡಿಯೋಸ್ ಹಾಕಿದ್ದೀನಿ.
Okay. ಹಾಂ ಹಾಂ
ಬಟ್ ನಿಮ್ಮ ಕೈಲಿ ಒಂದು ವಾಯ್ಸ್ ಓವರ್ ಮಾಡಿಸ್ಬೇಕಂತ ನನಗೆ ಪರ್ಸ್ನಲಾಗಿ ನಂಗೆ ತುಂಬ ಜನ ಕೇಳಿದರು. ನಿಮ್ಮ ಕೈಲಿ ಏನು ಅನಿಸುತ್ತೆ ಹೇಳ್ಸೋಣ ಅಂತ ಕೂತಿದ್ದೀನಿ ಕೂತಿದ್ದೀನಿ
ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಗೊತ್ತಿಲ್ಲ, ಬಟ್ ಅದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ, ಕೆಲವರಿಗೆ
ಓಕೆ. ಹ್ಞೂ ಹ್ಞೂ ನಿನ್ನ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇಂಟರ್ವ್ಯೂ ಮಾಡೋ ಥರ ಕೂತಿದ್ದೀನಿ ನಾನು.
ಇರಲಿ, ಪರವಾಗಿಲ್ಲ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ನಮ್ಮದು ಯೂಟ್ಯೂಬಲ್ಲಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಆಲ್ರೆಡಿ.
ಓಕೆ, ಹಂಡ್ರೆಡ್ ಆ್ಯಂಡ್ ಹಾಂ
ಸೊ ಹೆಂಗೆ ಹೆಂಗೆ ಅನಿಸ್ತದೆ? Yeah, today one twenty six or seven.
ಹ್ಞೂ
ಹಾಂ,
ನಮ್ಮನ್ನ ಇಷ್ಟಪಟ್ಟವರು ಸಬ್ಸ್ಕ್ರೈಬ್ ಆಗಿದ್ದಾರೆ,
Congratulation brother, congratulation.
point ಹ್ಞೂ ಹ್ಞೂ
ಓಕೆನಾ? ಇಷ್ಟಪಡ್ದಿರೋರು ಸ್ವಲ್ಪ ಸ್ವಲ್ಪ ಹಂಗೆ ರನ್ನಿಂಗ್ ಆಗ್ತಾ ಇದೆ.
ಓಕೆ
ಹಾಂ, ಅದು ನೋಡಲೇಬೇಕಂತ ಮಾಡೋ ಥರ ಸಬ್ಸ್ಕ್ರೈಬ್ ಆಗ್ತಿದ್ದಾರೆ, ಇರಲಿ, ಓಕೆನಾ?
ಓಕೆ. ಹಾಂ
ನಾವು ಯಾವುದೇ ಕೆಟ್ಟ ಉದ್ದೇಶದಿಂದ ಮಾಡ್ತಾಯಿಲ್ಲ, ಒಳ್ಳೆ ವಿಚಾರಗಳನ್ನ, ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಓಕೆನಾ, ಆ ಥರ ಮಾಡ್ತಾಯಿದ್ದೀವಲ್ಲ, ಅದು ನಡೀಲಿ ಅಂತ.
ಹ್ಞೂ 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 ಸೊ ಇವಾಗ ಜಾಸ್ತಿ ವಾಯ್ಸ್ ಎಲ್ಲ ನಂದೇ ಇರುತ್ತೆ.
ಹ್ಞೂ
ಆಮೇಲೆ ಸ್ವಲ್ಪ ಅಂದರೆ ವಿಡಿಯೋಸ್ ಎಲ್ಲ ನಿಮ್ದು ಹಾಕಿದ್ರು ವಾಯ್ಸ್ ಎಲ್ಲ ನಂದೇ ಇರುತ್ತೆ.
ಹ್ಞೂ
ಸೊ ನಂಗೆ ಕೇಳ್ತಾರೆ, ಭಾಗ್ಯಶ್ರೀ ಏನು ಹಸ್ಬೆಂಡ್ ಚೆನ್ನಾಗಿ ಆಡಿಸ್ತೀರಾ ಹಾಗೆ ಹೀಗೆ ಅಂತ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳು.
ಏನಿಲ್ಲ, ಒಬ್ಬನೊಬ್ಬನ ಅರ್ಥ ಮಾಡ್ಕೊಂಡು ಈ ಚಾನಲ್ನ ಓಪನ್ ಮಾಡಿರೋದು.
ಓಕೆ, ಯಾರ್ದದು ಫಸ್ಟು?
ನಮ್ಮ ನಂದೇ ನಂದೇ ನಾನೇ ಮಾಡ್ಬೇಕಂತ ಹೇಳಿದ್ದು, ನಾನೇ ಪುಷ್ ಮಾಡಿದ್ದು ಮಾಡು ಅಂತ ಹೇಳ್ಬಿಟ್ಟು.
ಆದರೆ ನಿಂದೆ. ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಸೊ
ಲಾಭ ಆಗುತ್ತಾ ಇಲ್ಲ, ಏನೋ ಒಂದು entertainment, family entertainment, main first thing family entertainment, ಆ ಥರನೇ ಮಾಡಬೇಕಂತ ಆಸೆ ಇತ್ತು, ಅದಕ್ಕೆ ಮಾಡ್ತಾಯಿದ್ದೀವಿ.
ಎಂಟು ಹ್ಞೂ ಕರೆಕ್ಟ್. ಓಕೆ ಓಕೆ.
ನಾವು ತಿಳ್ಕೊಳ್ಳೋದು ಜಾಸ್ತಿ ಇದೆ, ಇನ್ನೊಬ್ರಿಗೆ ತಿಳಿಸೋದು ಜಾಸ್ತಿ ಇದೆ.
ಹ್ಞೂ
ನಮ್ಮ ಕಡೆಯಿಂದಾಗಲಿ ನಾವು ಕಲ್ತಿರೋದು ಏನಿದೆ ಅದು ಇದೆ, ನಾವೇನು ಕಲ್ತು ಇನ್ನೊಬ್ರಿಗೆ ಹೇಳೋದು ಅದು ಇದೆ.
ಓಕೆ.
ಅದೊಂದು ಇಂಪಾರ್ಟೆಂಟ್.
ಓಕೆ, ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿದಾಗ ನನಗೆ ಅಂದರೆ ಕೇಳ್ತಾರೆ, ಏನೋ ಈ ಥರ ವಿಡಿಯೋ ಮಾಡಬೇಡಿ, ಆ ಥರ ವಿಡಿಯೋ ಮಾಡಿ ಅಂತ.
ಹ್ಞೂ
ಸೊ ಎಲ್ರಿಗೂ ನನಗನ್ಸುತ್ತೆ ಎಲ್ರಿಗೂ ಇಷ್ಟ ಆಗೋ ವಿಡಿಯೋ ನಾವು ಮಾಡೇ ಮಾಡ್ತೀವಿ. ಅಂದರೆ ಎಲ್ಲರದು ಒಂದೇ ಥರ ಟೇಸ್ಟ್ ಇರಲ್ಲ ಅಲ್ವಾ?
ಹ್ಞೂ
ಕೆಲವರು ಫ್ಯಾಮ್ಲಿದು ಓಕೆ ಅನಿಸುತ್ತೆ, ಕೆಲವರು ನಿಮ್ಮ ಮಗಳು ಇಟ್ಕೊಂಡು ಮಾಡಿ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಕೆಲವೊಂದು ವೀಡಿಯೋದಲ್ಲಿ ನಿನ್ನನ್ನು ಹೈಲೈಟ್ ಮಾಡಿದ್ದೀನಿ.
ಹ್ಞೂ
ಸೊ ನಾವು ಇರೋದೇ ನಾವು ಮೂರು ಜನ, ನಾವು ಎಲ್ಲ ಥರನೂ ನಾವು ಕವರ್ ಮಾಡ್ತಾಯಿದ್ದೀವಿ ವೀಡಿಯೋಸಲ್ಲಿ. ಸೊ ಟ್ರಾವೆಲಿಂಗಲ್ಲಿ ನಾವು ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ಲಾಸ್ಟ್ ಇಯರ್ ಟ್ರಿಪ್ ಹೋಗಿದ್ದು ಎಲ್ಲದನ್ನು.
ಹ್ಞೂ
ಸೊ ಈ ವರ್ಷ ಸ್ವಲ್ಪ ಸೀರಿಯಸ್ ತೊಗೊಂಡು ನಿನ್ನ ಆಸೆ ಅಂತೆ ಜಾಸ್ತಿ ವೀಡಿಯೋಸ್ ಮಾಡಿ ಹಾಕಬೇಕು ಅಂದ್ಕೊಂಡಿದ್ದೀನಿ.
ಹೌದು,
Because editing ನೀವೇ ಮಾಡ್ತೀರಾ ಅಂತ ನನಗೆಲ್ಲ ಕೇಳ್ತಾರೆ.
ಹ್ಞೂ
ಎಡಿಟಿಂಗ್, ವಾಯ್ಸ್ ಓವರ್ ಎಲ್ಲ ನಾನೇ ಮಾಡೋದ್ರಿಂದ ನಂಗೆ ಸ್ವಲ್ಪ ಟೈಮ್ ಸಾಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಈ ವರ್ಷದಿಂದ ಮಾಡ್ತೀನಿ.
ಇರಲಿ.
ಓಕೆ, ಓ ಫೈನ್.
ಹ್ಞೂ ಇದೇ ಜೀವನ ಅಲ್ಲ, ಬಟ್ ನಾವು ಮಾಡಿದ ಜೀವನದಲ್ಲಿ ಇದೊಂದು ಭಾಗ.
ಹಾಂ, ಓಕೆ,
ಹ್ಞೂ ಇದರಿಂದ ದುಡ್ಡು ಬರುತ್ತೆ ಅಂತ ನಾವೇನು ಮಾಡ್ತಾ ಇಲ್ಲ, ಏನೋ ಒಂದು ಎಂಟರ್ಟೈನ್ಮೆಂಟು.
ಸರಿ. ಹಾಂ, ಅದು ಮೇಯ್ನ್ ಕ್ವೆಶನ್. ನಿನ್ನ ನಿನ್ನ ಕೈಲಿ ಹೇಳ್ಸ್ಬೇಕದ್ನ ಅಂದ್ಕೊಂಡೆ.
ದುಡ್ಡು ಬರೋ ಥರ ನಾವು ಮಾಡ್ಕೊಂಡಿದ್ವಿ, ಒಳ್ಳೆ ಬಿಸ್ನೆಸ್ ಮಾಡಿಕೊಂಡು ಏನೋ ಮಾಡ್ತಾಯಿದ್ವಿ, ಬಟ್ ಒಂದು ಎಂಟರ್ಟೈನ್ಮೆಂಟು.
ಹ್ಞೂ,
ಇಷ್ಟ ಆದವ್ರು ನೋಡ್ತಾರೆ, ನೋಡಲೇಬೇಕು, ಆ ಥರ ಒಂದು ಉದ್ದೇಶ ಅಷ್ಟೇ, ಇನ್ನೇನಿಲ್ಲ.
ಹೌದು. ಹ್ಞೂ, ಓಕೆ. ಸೊ ಆಮೇಲೆ ನಮ್ಮದು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದ ತಕ್ಷಣ ಎಲ್ಲ ಕೇಳಿದ್ರು ಎಷ್ಟು ಬಂತು ದುಡ್ಡು ಅಂತ.
ಹ್ಞೂ ಹ್ಞೂ ಇಲ್ಲ, ಸಾಧ್ಯನೇ ಇಲ್ಲ.
ಎಷ್ಟು ದುಡ್ಡು ಬಂತು ಹೇಳು?
ದುಡ್ಡು ಅನ್ನೋದು ಅದು ಸಾವಿರ ಲ್ಯಾಕ್ ಸಬ್ಸ್ಕ್ರೈಬ್ ಆಗಲಿ, ದುಡ್ಡು ಎಕ್ಸ್ಪೆಕ್ಟೇಷನ್ ನಾವು ಇಟ್ಟಿಲ್ಲ.
ಹ್ಞೂ, ಓಕೆ.
ಫಸ್ಟ್ ಆಫ್ ಆಲ್ ನಾವು ಏನು ಮಾಡ್ತಾಯಿದ್ವಿ ನಿಜ ಜೀವನದಲ್ಲಿ, ನಾವು ಏನು ಮಾಡ್ತಾಯಿದೀವೋ ಅದೇ ಸತ್ಯದಲ್ಲಿ ನಾವು ಮಾಡ್ತಾ ಇರೋದು, ಅದೇ ಸತ್ಯ.
ಹ್ಞೂ ಹ್ಞೂ ಹ್ಞೂ,
ನಾವೇನು ಅಪ್ಲೋಡ್ ಮಾಡ್ತೀವೋ ಅದು ರಿಯಲಲ್ಲೇ ಇರ್ತದೆ, ಯಾವುದೇ ಡೂಪ್ಲಿಕೇಟ್ ಆಗಲಿ ಇನ್ನೊಂದು ಕಾಪಿರೈಟ್ ಆಗಲಿ ಏನಿಲ್ಲ.
ಹೌದು. ಸೊ ಹೌದು,
ನಮ್ಮ ಜೀವನದಲ್ಲಿ ಏನು ನಡೀತಾ ಇದೆಯೋ ಅದೇ ನಾವು ಅಪ್ಲೋಡ್ ಮಾಡ್ತಾ ಇರೋದು, ಅದೇ ಸತ್ಯ.
ಕರೆಕ್ಟ್. ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ನಮ್ಮ ಲೈಫಲ್ಲಿ ನಾವು ಹೆಂಗಿದ್ದೀವಿ, ನಾನು ನನ್ನ ಹಸ್ಬೆಂಡು ನನ್ನ ಮಗಳು ಎಲ್ಲ ನಾವು ಹೆಂಗೆ ಎಂಜಾಯ್ ಮಾಡ್ತೀವಿ ಮನೇಲಿ, ನಮ್ಮದು ರಿಲೇಷನ್ಶಿಪ್ ಹೇಗಿದೆ, ನನ್ನ ಮಗಳನ್ನ ಎಷ್ಟು ನಾವು ಮೋಟಿವೇಟ್ ಮಾಡ್ತೀವಿ ಎವ್ರಿ ಡೇ ಎಲ್ಲ ಅದ್ರ ಮೇಲೆ ನಾವು ವೀಡಿಯೋ ಮಾಡಿ ಹಾಕಿರೋದು.
ಹಾಂ ಹ್ಞೂ ಹ್ಞೂ
ಯಾವುದೇ ಕಂಟೆಂಟ್ ಆಗಲಿ, ಅವ್ರು ಯಾವುದೋ ಮಾಡಿದ್ರು ಅದಕ್ಕೆ ನಾವು ಮಾಡೋಣ ಆ ಥರ ಎಲ್ಲ ನಾವು ಯಾವುದೂ ಮಾಡಿಲ್ಲ.
ಹ್ಞೂ
ನಮ್ಮದು ಓನ್ ಕಂಟೆಂಟ್ಸು ಕ್ಲಿಕ್ ಆಗಲಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಮಾಡೋದಿಲ್ಲ.
So thank you so much for ನಮ್ಮ ಫಸ್ಟ್ ಹಂಡ್ರೆಡ್ ಕ ಸಬ್ಸ್ಕ್ರೈಬರ್ಸ್ಗೆ. ವೆರಿ ಸೂನ್ ಅದು ನನಗೆ ಸೆಲೆಬ್ರೇಟ್ ಮಾಡಿಸ್ತೀನಿ ಅಂದಿದ್ರು, ಇನ್ನೂ ಮಾಡಿಸಿಲ್ಲ.
ಇನ್ನೂ ಹೇಳ್ಬೇಕಾದ್ರೆ ನಮ್ಮ ಫ್ಯಾಮಿಲಿಯಲ್ಲೇ ಆಗಲೇ ಇನ್ನು ತುಂಬ ಜನಕ್ಕೆ ಇಷ್ಟ ಆಗಿದೆ, ಮತ್ತು ನಾವೇನೋ ಬೆಳೆದು ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಏನೋ ಲಕ್ಷಗಟ್ಟಲೆ ದುಡ್ಡು ಬಂದ್ಬಿಟ್ಟಿದೆ ಯೂಟ್ಯೂಬಲ್ಲಿ ಅಂತ ಅವ್ರು ತಿಳ್ಕೊಂಬಿಟ್ಟಿದ್ದಾರೆ.
ಓಕೆ,
ಅದು ನಮಗೆ ಅದು ಅದ್ರ ಬಗ್ಗೆ ಆಸೆನೇ ಇಲ್ಲ.
ಹ್ಞೂ,
ಏನೋ ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಟಿಪ್ಸ್ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ ಮಾಡಿರೋದು.
ಹಾಂ, ಅದೇ ಮಾಡ್ತಾಯಿರೋದು ಎಲ್ಲ ಹೊಸ ಪ್ರಯತ್ನ ಅಲ್ವಾ?
ಹಾಂ.
ಈಗ ಹಂಡ್ರೆಡ್ ಡೇಸ್ ಅಂದರೆ ಹಂಡ್ರೆಡ್ ದಿನ ವೆಯ್ಟ್ ಮಾಡಲೇಬೇಕು.
ಓಕೆ.
ಈಗ ಒಂದು ಫಿಲಮ್ ಓಡುತ್ತೆ ಹಂಡ್ರೆಡ್ ಡೇಸ್ ಅಂತೇಳಿ ಹಂಡ್ರೆಡ್ ಡೇಸ್ ನಾವು ವೆಯ್ಟ್ ಮಾಡಲೇಬೇಕು ಅಲ್ವಾ?
ಹ್ಞೂ. ಓಕೆ.
ಅದೇ ರೀತಿಯಲ್ಲಿ ಇದು ಅಷ್ಟೇ.
ಓಕೆ.
ನೋಡೋಣ, ನಮ್ಮದು ಹೊಸ ಪ್ರಯತ್ನ ಎಲ್ಲಿ ಗಂಟ ಸಾಗುತ್ತೋ ಅಲ್ಲಿ ಗಂಟ ಸಾಗ್ತಾ ಇರಲಿ.
ಹ್ಞೂ.
ಸ್ಟಾಪ್ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ.
ಓಕೆ.
ಆಗಲಿ.
ಸೊ ಒನ್ ಥಿಂಗ್ ಹೇಳ್ಬೇಕಂತ ಹೇಳಿದ್ರೆ, ಅವ್ರು ಏನೇ ಇಷ್ಟಪಟ್ಟರು ಅದನ್ನ ನಾನು ಮನಸ್ಫೂರ್ತಿಯಾಗಿ ನಾನು ಆ ಕೆಲಸ ಕರೆಕ್ಟಾಗಿ ಆಗಲಿ ಅಂತ ನಡ್ಸ್ಕೊಂಡು ಹೋಗೋದು ನಾನೇ.
ಹ್ಞೂ ಹ್ಞೂ
ಸೊ ಅವರೇ ಫಸ್ಟ್ ಹೇಳಿದ್ದು ಯೂಟ್ಯೂಬ್ ಮಾಡೋಣ ಮಾಡೋಣ ಅಂತ ಹೇಳಿ. ಸೊ ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಸೊ ಕೆಲವೊಬ್ರು ಕಮೆಂಟ್ಸ್ ಮಾಡ್ತಾರೆ ಹಾಗೆ ಹಿಂಗೆ, ನಾನು ಅವಾಗ ಅವ್ರ ಹತ್ರ ಡಿಸ್ಕಸ್ ಮಾಡ್ತೀನಿ. ಡಿಸ್ಕಸ್ ಮಾಡಿದಾಗ ಹೇಳ್ತಾರೆ, ನಾನಿಲ್ವಾ ಸಪೋರ್ಟ್ಗೆ, ಯಾಕೆ ಬೇಜಾರು ಮಾಡ್ಕೊತೀಯಾ ಅಂತ. ಸೊ ಹಾಗಾಗಿ it's my responsibility.
ಈಗ ನಾನೇ ಹೇಳಿದ್ದು YouTube channel open ಮಾಡಲಿಕ್ಕೆ, ಅದಕ್ಕೆ ಈಗ ನಾನೇ ಸಪೋರ್ಟ್ ಮಾಡಿಲ್ಲ ಅಂದರೆ ಹೆಂಗೆ?
ಹಾಂ,
ಹಿಂಗೆ ಮುಂದೆ ನೆಕ್ಸ್ಟ್ ವೀಡಿಯೋ ನೀವು ನೋಡ್ತೀರಾ ಅಂತ ಹೇಳಿದ್ರೆ ನನ್ನ ಸಪೋರ್ಟಿಂದಲೇ ಅವ್ರು ಮಾಡ್ತಾ ಇರೋದು.
ಕರೆಕ್ಟ್.
ಹಾಂ, ಹಂಗಾಗಿ ನಾನೇ ಪುಷ್ ಮಾಡ್ತಾ ಇದ್ದೀನಿ, ಮಾಡೋಣ.
ಓಕೆ, ಸರಿ.
ರಿಯಲ್ ಲೈಫ್ ಏನಿದೆಯೋ ಅದನ್ನೇ ನಾವು ಡೆಡಿಕೇಟ್ ಮಾಡ್ತಾ ಇರ್ತೀವಿ.
ಓಕೆ.
ಇನ್ನು ಮುಂದೆ ಇದೆ, ಇಷ್ಟು ದಿನ ಎಲ್ಲ ನೋಡಿದಿರಾ,
ಈ ವರ್ಷದಿಂದ ಸ್ವಲ್ಪ ಡಿಫ್ರೆಂಟ್ ಕೈಂಡ್ ಆಫ್ ವಿಡಿಯೋಸ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ, ಎಂಟರ್ಟೈನ್ಮೆಂಟ್.
ಡಿಫ್ರೆಂಟ್ ಇರ್ತದೆ ಎಲ್ಲ. ಸ್ಟಾರ್ಟಿಂಗಲ್ಲಿ ಹಾಕ್ಬಿಡಿ, ಯಾಕಂದ್ರೆ ನಾವು ನಮ್ಮದು ಹೊಸ ಚಾನಲ್ ಎಲ್ಲ ಹೊಸ ಥರನೇ ಇರ್ತದೆ.
ಹ್ಞೂ.
ಹೋಗ್ತಾ ಹೋಗ್ತಾ ಸ್ವಲ್ಪ ಅನುಭವ ತಗೊಂಡು ಸ್ವಲ್ಪ ಪ್ರತಿಯೊಂದು ವೀಡಿಯೋಸು ಬರ್ತಾ ಇರ್ತದೆ.
ನಮ್ಮ ಸುತ್ತಮುತ್ತ ಇರೋ ಎಷ್ಟೋ ಜನಕ್ಕೆ ನಮ್ಮ ಲೈಫ್ ಸ್ಟೈಲ್ ತುಂಬ ಇನ್ಸ್ಪಿರೇಷನ್ ಆಗಿದೆ. ಯೂಟ್ಯೂಬ್ ಮುಖಾಂತರ ಮತ್ತಷ್ಟು ಜನರಿಗೆ ಇನ್ಸ್ಪೈರ್ ಆಗಲಿ ಅನ್ನೋದು ನಮ್ಮ ಆಸೆ. ನಮ್ಮ ಈ ಪ್ರಯತ್ನಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching.